ಈ ಕಥೆ ಅರ್ಜುನ ಮತ್ತು ಶ್ರೀಕೃಷ್ಣರ ನಡುವೆ ಅತಿ ಗಾಢವಾದ ನಂಬಿಕೆಯನ್ನು ತೋರಿಸುತ್ತವೆ. ಒಮ್ಮೆ ಅರ್ಜುನ ಮತ್ತು ಕೃಷ್ಣ ಇಬ್ಬರೂ ಒಂದು ಉದ್ಯಾನವನದಲ್ಲಿ ಕುಳಿತಿದ್ದರು. ಆ ಸಂದರ್ಭದಲ್ಲಿ ಆಕಾಶದಲ್ಲಿ ಒಂದು ಹಕ್ಕಿ ಹಾರಾಡುತ್ತಿತ್ತು. ಶ್ರೀಕೃಷ್ಣ ಅದನ್ನು ಗಮನಿಸಿದರು ಮತ್ತು ಅರ್ಜುನನಿಗೆ ತೋರಿಸಿದರು. “ಅರ್ಜುನ, ಅದು ಪಾರಿವಾಳವೇ?” ಎಂದು ಕೃಷ್ಣ ಕೇಳಿದರು. “ಹೌದು, ಕೃಷ್ಣ, ಅದು ಪಾರಿವಾಳವೇ,” ಎಂದು ಅರ್ಜುನ ಉತ್ತರಿಸಿದ. ಕೆಲವಿನಿಮಿಷಗಳ ನಂತರ ಕೃಷ್ಣ, “ಪಾರ್ಥ, ನನಗೆ ಯಾಕೋ ಆ ಹಕ್ಕಿ ಗಿಡುಗೆಯ ಹಾಗೆ ಕಾಣಿಸುತ್ತಿದೆ,” ಎಂದರು. ಅದಕ್ಕೆ ಅರ್ಜುನ ಕೂಡ “ಹೌದು, ಹೌದು, ಅದು ಗಿಡುಗೆಯೇ,” ಎಂದು ಹೇಳಿದರು. ಬಹಳ ಸಮಯದ ನಂತರ ಕೃಷ್ಣ, “ಆ ಹಕ್ಕಿಯನ್ನು ಹತ್ತಿರದಿಂದ ನೋಡಿದರೆ ಅದು ಗಿಳಿಯಾಗಿದೆ ಎಂದು ನನಗೆ ತೋರುತ್ತಿದೆ,” ಎಂದರು. ಅರ್ಜುನ ಕೂಡ ದ್ವಿತೀಯವಿಲ್ಲದೆ, “ನೀವು ಹೇಳುತ್ತಿರುವುದು ಸತ್ಯವೇ, ಅದು ಗಿಳಿಯಾಗಿದೆ,” ಎಂದು ಉತ್ತರಿಸಿದರು. ಇನ್ನೂ ಕೆಲವು ಕ್ಷಣಗಳ ನಂತರ ಶ್ರೀಕೃಷ್ಣರು, “ಅರ್ಜುನ, ಮೊದಲಿನಿಂದಲೂ ಹೇಳಿದ್ದು ತಪ್ಪು. ಈಗ ಮಾತ್ರ ನಿಜವಾಗಿ ಕಾಣುತ್ತಿದೆ, ಅದು ಕಾಗೆ,” ಎಂದರು. ಅರ್ಜುನ ಕೂಡ “ನಿಜವೇ ಕೃಷ್ಣ, ಅದು ಕಾಗೆಯೇ,” ಎಂದು ಹೇಳಿದರು. ಅದಕ್ಕೆ ಶ್ರೀಕೃಷ್ಣ, “ನೀನು ನನ್ನ ಮಾತುಗಳನ್ನು ಅಷ್ಟೇನೂ ಯೋಚಿಸದೆ ಒಪ್ಪಿಕೊಳ್ಳುತ್ತೀಯಾ? ನಿನಗೆ ಸ್ವಂತವಾಗಿ ಯೋಚಿಸುವ ಶಕ್ತಿ ಇಲ್ಲವೇ?” ಎಂದು ಪ್ರಶ್ನಿಸಿದರು. ಅದಕ್ಕೆ ಅರ್ಜುನ ಶಾಂತವಾಗಿ, “ಕೃಷ್ಣ, ನನ್ನ ಕಣ್ಣುಗಳಿಗಿಂತಲೂ ಬುದ್ಧಿಗಿಂತಲೂ ನಾನು ನಿನ್ನ ಮೇಲೆ ಹೆಚ್ಚಾಗಿ ನಂಬಿಕೆ ಇಟ್ಟಿದ್ದೇನೆ. ನೀನು ಏನನ್ನಾದರೂ ಹೇಳಿದರೆ ಅದು ಪಾರಿವಾಳ, ಗಿಳಿ ಅಥವಾ ಕಾಗೆ ಏನಾದರೂ ಆಗಬಹುದು. ನಿನ್ನಲ್ಲಿ ಅದನ್ನು ಬದಲಾಯಿಸುವ ಶಕ್ತಿ ಇದೆ. ಅದಕ್ಕಾಗಿ ನೀನು ಹೇಳುವುದನ್ನು ಮಾತ್ರ ಸತ್ಯವೆಂದು ಒಪ್ಪಿಕೊಂಡಿದ್ದೇನೆ. ದೇವರ ಮಾತಿಗಿಂತ ಹೆಚ್ಚಾಗಿ ನಾನು ಮತ್ತಾವುದರ ಮೇಲೂ ನಂಬಿಕೆ ಇಡುವುದಿಲ್ಲ,” ಎಂದನು. ಈ ನಂಬಿಕೆಯೇ ಪರಮಾತ್ಮ ಯಾವಾಗಲೂ ಅರ್ಜುನನ ಜೊತೆಯಲ್ಲಿ ಇರುವಂತೆ ಮಾಡಿತು.